ನಿರ್ಮಲ,
ಓಹೋ, ವಜ್ರೇಗೌಡ ಸಾಹೇಬ್ರು ಅಲ್ಲ, ಕರ್ನಾಟಕದ ಕಣ್ಮಣಿಯಾಗಿ ನೀವು ಕಾರ್ನಲ್ಲೇ ತಿರುಗಬೇಕಾದವರು ಈ ಬಡವರ ಮನೆಗೆ ಕಾಲ್ನಡಿಗೆಯಲ್ಲಿ ಬಂದದ್ದು ಒಂದು ರೀತಿ ಕಳಂಕವೇ ಸರಿ.
ದೇವಕನ್ಯೆಯಾದ ಮೇನಕೆಯ ರೂಪಕ್ಕೆ ಮಾರು ಹೋಗಿ ಇಡೀ ತನ್ನ ತಪೋಶಕ್ತಿಯನ್ನೇ ಕಳೆದುಕೊಂಡ ವಿಶ್ವಾಮಿತ್ರನ ಗೌರವಕ್ಕಿಂತಲೂ ನನ್ನ ಗೌರವವೇನು ದೊಡ್ಡದಲ್ಲ. ಏಕೆಂದರೆ ಒಂದು ಗಂಡು ಹೆಣ್ಣಿನ ಪ್ರೀತಿ ಪ್ರೇಮದ ಮಧ್ಯೆ ಘನತೆಯ ಪ್ರಶ್ನೆಯೇ ಬರುವುದಿಲ್ಲ.
ವಜ್ರೇಗೌಡ್ರೆ, ನಿಮ್ಮ ಮಾತಿನ ಅರ್ಥವೇ ಬೇರೆ ಆಗ್ತಾ ಇದೆಯಲ್ಲ.
ಹೌದು ನಿರ್ಮಲ, ನಿಮ್ಮ ಮಾತಿನ ಅರ್ಥವೇನೆಂದು ವ್ಯರ್ಥ ನೀ ಪೇಚಾಡಿದರೆ ಮಲ್ಲಿಗೆ ಹೂವಿನಂತೆ ಮೃದುವಾಗಿ ಕಂಗೊಳಿಸುವ ಈ ನಿನ್ನ ಸೌಂದರ್ಯಕ್ಕೆ ಬೆಲೆಯಲ್ಲಿದೆ? ಮೈ ಮುಟ್ಟಿದ ಹೆಣ್ಣು ಕಾಲಿಟ್ಟ ಭೂಮಿ ಎಂದು ಕೈ ಬಿಟ್ಟವನಲ್ಲ ಈ ವಜ್ರೇಗೌಡ.
ವಜ್ರೇಗೌಡ್ರೆ, ಸ್ವಲ್ಪ ಬಾಯಿ ಹಿಡಿತದಲ್ಲಿರ್ಲಿ. ನೀವು ಈ ನಾಡಿನ ಗೌಡ್ರು ಅಂದಾಗ ನಿಮಗೆಲ್ಲ ನಾವು ಮಕ್ಕಳ ಸರಿ.
ಮಕ್ಕಳ ಸಮಾನ. ನಿರ್ಮಲ, ನಾನು ಪ್ರತಿ ಹೆಣ್ಣಿಗೂ.
ಮಕ್ಕಳ ಸರಿಯಾಗಿ ಮರಿಯಾಗಿ ನಡೆದರೆ ಈ ವೀರನ ಕಾಮನ ಗತಿ ಹೇಗೆ? ನಿರ್ಮಲ, ಕಣ್ಣಿಟ್ಟ ಕಣ್ಣಿಟ್ಟ ಕಾಮಿನಿಯರ್ನೆಂದು ಬಿಟ್ಟಿಲ್ಲ ಈ ಮುಟ್ಟಾಳ. ನಿನ್ನ ಕಟ್ಟಪ್ಪನ ಕಡಿದ ಹಾಕದೆ ನಿನ್ನ ಗಂಡನನ್ನು ತಿರಸ್ಕರಿಸಿ ಮುನಿದ ಮಲ್ಲಿಗೆ ನೀನಾಗದಿದ್ದರೆ ಬಂದಿತು ನಿನ್ನ ಶೀಲಕ್ಕೆ ಅದೇ ಗತಿ.
ಏ ವಜ್ರಗೌಡ, ಬಾಯಿ ಹಿಡಿತದಲ್ಲಿ ಇಟ್ಟುಕೊಂಡು ಮಾತಾಡು. ಅಲ್ಲ, ಕಂಡ ಕಂಡ ಹೆಣ್ಮಕ್ಳು ಮುಟ್ಟಿದವರೆಲ್ಲ ನನ್ನ ಕೈ ಸರಿ ಆಗ್ಬೇಕಂದ್ರೆ ಹೆಣ್ಣುಗಳನ್ನು ಬಜಾರ್ದಲ್ಲಿರುವ ಮಾವಿನ ಹಣ್ಣು ಅಂತ ತಿಳಿದಿದ್ದೀಯ? ಮರ್ಯಾದಿಂದ ಹೇಳ್ತಾ ಇದ್ದೀನಿ, ಹೆಣ್ಣುಗಳಿಗೆ ಗೌರವ ಕೊಟ್ಟಿರಿಂದ ಹೋದ್ರೆ ಸರಿ, ಇಲ್ಲವಾದ್ರೆ ಒನಕೆ ಹೋಗುವಂತೆ ಕಚ್ಚಿ ಹಾಕಿ ನಿನ್ನ ಕೊಚ್ಚಿ ಹಾಕ್ಬಿಡ್ತೀನಿ, ಎಚ್ಚರ.
ನನಗೆ ಎತ್ತರ ಹೇಳುವ ಹುಟ್ಟು ಹೆಣ್ಣೆ, ನಿನ್ನ ಕಣ್ಣಾಗ ಕಂಗೊಳಿಸುವ ಈ ನಿನ್ನ ವಂಶದ ಕುಡಿಯನ್ನು ಕತ್ತರಿಸದೆ ಬಿಡಲಾರೆ. ನಿನ್ನ ಗಂಡನನ್ನು ತಿರಸ್ಕರಿಸಿ ಮುಳಿದ ಮಲ್ಲಿಗೆ ನೀನಾಗದಿದ್ದರೆ ಬಂದಿತು ನಿನ್ನ ಶೀಲಕ್ಕೆ ಅದೇ ಗತಿ.
ಏ ಗೌಡ, ಬಾಯಿ ಬಾಯಿ ಬಿಗಿ ಹಿಡಿದುಕೊಂಡು ಮಾತಾಡು. ಏನಂತ ನೀನು? ನನ್ನ ಗಂಡನನ್ನ ತಿರಸ್ಕರಿಸಿ ನಿನ್ನ ಹಿಂದೆ ನಾ ಬರ್ಬೇಕಾ? ಲೇ ಗೌಡ, ನನ್ನಂತ ಒಂದು ಹೆಣ್ಣಲ್ವ, ಹತ್ತು ಹತ್ತು ಹೆಣ್ಣು ಮಕ್ಕಳಿಗೆ ಸುಖ ನೀಡುವ ಪೌರುಷದ ಶಕ್ತಿ ನನ್ನ ಗಂಡನಲ್ಲಿದೆ. ನನ್ನ ಗಂಡನ ಬಗ್ಗೆ ನಿನಗೆ ಅಷ್ಟೊಂದು ಅನುಮಾನವಿದ್ರೆ ನಿನ್ನ ಕಾನೂನು ಬಾಹಿರವಾಗಿ ಇಟ್ಟುಕೊಂಡಿದ್ಯಲ್ಲ ನಿನ್ನ ಹೆಂಡತಿಯರನ್ನ, ಅವರಲ್ಲಿ ಒಬ್ಬರನ್ನ ಒಬ್ಬರನ್ನ ನನ್ನ ಗಂಡನ ಹತ್ರ ಹತ್ರ ಕಳಿಸು. ಬಂದು ಬೆಳಗ್ಗೆ ಕೇಳು ನನ್ನ ಗಂಡ ಕೊಟ್ಟ ಸುಖ ಹೇಗಿತ್ತು ಅಂತ.
ನಿರ್ಮಲ, ನಿತ್ಯ ಹತ್ತಾರು ಸ್ತ್ರೀಯರ ಪ್ರಿಯನಾದ ನನಗೆ ಮಾನದ ಹತ್ಯೆ ಹಾಡಿದೆಯೇ ಹೆಣ್ಣೆ? ನಿನ್ನ ಕಣ್ಣಾಗ ಕಂಗೊಳಿಸುವ ಈ ನಿನ್ನ ವಂಶದ ಕೊಡಿಯನ್ನು ಕತ್ತರಿಸದೆ ಬಿಡಲಾರೆ.
ಬೇಡಿ, ದಯವಿಟ್ಟು ನನ್ನ ಕಂದನನ್ನೇನು ಮಾಡಬೇಡಿ. ನೋಡಿ, ನಿಮಗೆ ನನ್ನ ಮೇಲೆ ದ್ವೇಷ ಇರೋದು, ಆ ದ್ವೇಷನ ನನ್ನ ಮೇಲೆ ತೀರಿಸ್ಕೊಳ್ಳಿ. ಆದ್ರೆ ನನ್ನ ಕಂದನನ್ನು ಏನು ಮಾಡಬೇಡಿ.
ಹ್ಮ್ ಹೀಗೆ ಬಾ ಹಾದಿಗೆ. ಇಂಥ ಶಿಶು ಹತ್ಯೆ ಮಾಡಿ ನಾನಾವ ಪಾಪಕ್ಕೆ ಗುರಿಯಾಗದೆ ನಿರ್ಮಲ, ನನ್ನದೇನಿದ್ದರೂ ನಿನ್ನ ಮೇಲಿದೆ. ಆ ಕೆಲಸ ನೀ ಮಾಡದೆ ಹೋದಲ್ಲಿ ಇವನು ಸಾವು ತಪ್ಪಿತಲ್ಲ. ಏನೆಂದು ನಿರ್ಮಲ?
ಬೇಡಿ ಗೌಡ್ರೆ, ಬೇಡಿ. ಈ ಪುತ್ರ ಈ ವಂಶದ ಕುಡಿ ರಕ್ತ. ದಯವಿಟ್ಟು ನನ್ನ ಮಗನನ್ನು ಕೊಲ್ಬೇಡಿ, ಇದು ನನಗೆ ಪುತ್ರ ದೀಕ್ಷೆಯನ್ನು ಕೊಡಿ.
ಪುತ್ರ ದೀಕ್ಷೆ. ನಿರ್ಮಲಾ, ಸ್ತ್ರೀಯರ ರತ್ನಾಕರನೆಂದು ಬಿರುದು ಪಡೆದಿರುವ ಈ ಬಹದ್ದೂರನಿಗೆ ಪುತ್ರ ದೀಕ್ಷೆ ಕೊಡುವುದೇನು ದೊಡ್ಡ ಮಾತಲ್ಲ. ಆದರೆ ನಿನಗೆ ನಿನ್ನ ಗಂಡ ಕಟ್ಟಿದ ಪತಿರತಿ ಪಟ್ಟ ನನ್ನ ಕಾಮದ ಆತ್ಮಸಂಖ್ಯೆ ಸುಟ್ಟು ಹೋಗಲೇಬೇಕು. ಅಂದಾಗ ಮಾತ್ರ ನಿನಗೆ ಪುತ್ರ ದೀಕ್ಷೆ.
ಏ ಗೌಡ, ಥು, ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಾಕ. ಕೇವಲ ಮಗುವಿನ ಪ್ರಾಣಕ್ಕೋಸ್ಕರ ನನ್ನ ಮಾನವನ್ನು ಮಾರ್ಕೊಳ್ಳುವ ಹೆಣ್ಣು ನಾನಲ್ವೋ? ಇವಳು ಭಾರತ ಕುಲದಲ್ಲಿ ಜನಿಸಿರುವ ಹೆಣ್ಣು ಅಂದಾಗ ನಿನ್ನ ಗೊಡ್ಡ ಬೆದರಿಕೆಗೆ ಅಂಜುವ ಹೆಣ್ಣು ನಾನಲ್ಲ. ಇವತ್ತು ನೀನು ನನ್ನ ಮಗುವಿನ ಪ್ರಾಣ ತೆಗಿಬಹುದು, ಆದ್ರೆ ಗಂಡನೆಂಬ ನಿಷ್ಠೆ ನನ್ನಲ್ಲಿ ಆದ್ರೆ ಎಂತ ಒಂದು ಮಗು ಏಕೋ, ಹತ್ತು ಹತ್ತು ಮಗುನ ಹಡೆಯುವ ತಾಕತ್ತು ನನ್ನಲ್ಲಿದೆಯೋ ಮೂರ್ಖ.
ಏ, ಬಜುರದ ಹುಚ್ಚಿನಲ್ಲಿ ಮಗುವನ್ನು ಕೊಚ್ಚಿಸುವ ಹೆಣ್ಣೆ, ನಿನ್ನ ವಿವಾಹ ವಿಚ್ಛೇದನವೇ ನನ್ನಿಂದ ನಡೆಯುವಾಗ ಯಾವ ಕಡೆಯಿಂದ ಪಡೆಯುವೆಯೇ ಹತ್ತಾರು ಮಕ್ಕಳನ್ನು? ತೆಗೆದುಕೋ ನಿನ್ನ ಮಗುವಿನ ಅಮೃತಾಸ್ತವನ್ನು.
ಕುಮಾರ, ಇದೆಂತ ವಿಷಗಳಿಗೆ ನಿನಗೆ ನಾನು ಜನ್ಮ ಬಿಟ್ಟನು? ಇದೆಂತ ವಿಷಗಳಿಗೆ ನಾನು ನಿನಗೆ ಜನ್ಮ ಬಿಟ್ಟೆ? ಈ ನನ್ನ ತಾಯಿ ರೂಪ ಯೌವನವೇ ನಿನಗೆ ಶಾಪವಾಗಿ ಪ್ರಾಣಕ್ಕೆ ಅಪಾಯ. ಈ ಹೆತ್ತ ಕರುಳಿನ ತಾಪದ ಬೇಗೆಗೆ ನನ್ನ ಹೊಟ್ಟೆ ಉರಿತಾ ಇದೆ. ನನ್ನ ಮಗುನ ಕೊಟ್ಟು ಬಿಡಿ.
ಕ್ಷಣಾರ್ಧದಲ್ಲಿ ಆ ಉರಿಯನ್ನೇ ತಂಪಾಗಿಸುವ ಇಂಪು ನಿನ್ನಲ್ಲಿರುವಾಗ ಈ ಅನುಕಂಪದ ಮಾತು ನಿನಗೇಕೆ? ಮುತ್ತು ಮರೆಯಿಲ್ಲದೆ ಬಿಚ್ಚಿಕೊಡು ಈ ನಿನ್ನ ಹೃದಯವನ್ನು.
ಥು, ಪಾಪಿ, ಇಷ್ಟಾದ ಮೇಲೆ ನನ್ನ ದೇಹದ ಸುಖ ಬೇಕೇನೋ? ಲೇ, ಇವಳು ಕಂಡ ಕಂಡವರಿಗೆ ಸೆರಗಾಸುವ ಹೆಣ್ಣು ಅಲ್ಲೋ, ಇವಳು ನಿಜ ಗರತಿ ಭಾರತೀಯ ಮಗಳು.
ಏ, ಭಾರತೀಯ ಗರತಿತನ ತೋರಿಸುವ ಗರ್ವದ ಹೆಣ್ಣೆ, ತೆಗೆದುಕೋ ನಿನ್ನ ಕರುಳಿನ.
ಇಲ್ಲ, ಇಲ್ಲ.
ಕುಮಾರ, ಇದೆಂತ ಪಾಪಿ ಜನ್ಮವೋ ನಂದು. ಕರೆದ ದರ್ಪವನ್ನ ಮೇಲುಗೈ ಮಾಡಿಸಿ ತೋರಿಸುವ ಸಲುವಾಗಿ ನನ್ನ ಮಗನ ಪ್ರಾಣವನ್ನೇ ತೆಗೆದುಕೊಂಡು ಬಿಟ್ಟ. ಕಂದ, ಅದ್ಯಾವ ವರ್ಷಗಳಿಗೆ ನಾನು ನನಗೆ ಜನ್ಮ ಕೊಟ್ಟು ನಿಮ್ಮ ತಂದೆ ಬಂದು ಕೇಳಿದ್ರೆ ನಾನೇನಂತ ಉತ್ತರ ಕೊಡ್ಲಪ್ಪ, ನಾನೇನಂತ ಉತ್ತರ ಕೊಡ್ಲಿ? ಹೌದು, ಇದು ಹೆತ್ತ ಕರುಳಿನ ತಾಪ, ಇದು ಹೆತ್ತ ಕರುಳಿನ ತಾಪ. ಈ ತಾಪ ನೀಗಬೇಕಾದ್ರೆ ಈ ಪಾಪಿ ರಕ್ತ ಕುಡಿದಾಗ್ಲೇ ನನ್ನ ಮನಸ್ಸಿಗೆ ಶಾಂತಿ. ಲೇ ಗೌಡ, ನನ್ನ ಮಗನ ಪ್ರಾಣಕ್ಕಿಂತ ನೀನು ನಿನ್ನ ರಕ್ತ ಕುಡಿದ ನಾ ಬಿಡಲಾರೆ. ಬಾಳ ಗಡಸಾಗಿದ್ರೆ ಮುಂದಕ್ಕೆ.
ಏ, ಹೆಣ್ಣಾಗಿ ಮಿಟುಕುವ ಹೆಣ್ಣೆ, ತಾಯಿ ಗೌಡನ ಗುಂಡಿನ ರುಚಿಯನ್ನು
ಲೇ ಚಾಂಡಾಲ, ಕೊನೆಗೂ ನನ್ನ ಪ್ರಾಣವನ್ನು ತೆಗೆದುಕೊಂಡ್ಬಿಟ್ಟಿಯನು. ಆದ್ರೂ ನಿನ್ನ ರಕ್ತ ಕುಡಿದ ನಾ ಬಿಡಲಾರೆ, ನಿನ್ನ ಸಾಯಿಸಿ ನಾ ಬಿಡಲಾರೆ.
ಈಗ ತೋರಿಸು ನಿನ್ನ ಗರಟಿತನ.
ಕುಮಾರ, ಕಂದ, ನಿನ್ನ ಚಿಕ್ಕಪ್ಪನಿಗೂ ನಿನ್ನ ತಂದೆಗೂ ದ್ರೋಹ ಮಾಡಿ ಈ ಭೂಮಿ ಮೇಲೆ ಅವರನ್ನ ಒಂಟಿಯಾಗಿ ಬಿಟ್ಟು ಹೋಗ್ತಿದ್ದೇವಲ್ಲ. ಅಮ್ಮ.
ಬಣ್ಣದ ಬದುಕಾಯಿತೆ ಹೆಣ್ಣಿನ ಜೀವನ, ಬಣ್ಣದ ಬದುಕಾಯಿತೆ.